Hi guys, good morning. So five ಓ ಕ್ಲಾಕಿಗೆ ಎದ್ದಿದ್ದಾಯಿತು. Hi guys, good morning. So five ಓ ಕ್ಲಾಕಿಗೆ ಎದ್ದಿದ್ದಾಯಿತು. ರಾತ್ರಿ ಹನ್ನೊಂದು ಹನ್ನೊಂದುವರೆ ಆಯಿತು ಮಲಗಿ. ಸೊ ನೇಲ್ ಪಾಲಿಶು ಮತ್ತು ಒಂದು ಸ್ವಲ್ಪ ಮಾಸ್ಕ್ ಶೀಟೆಲ್ಲ ಯೂಸ್ ಮಾಡಬೇಕಾಯಿತು. ಸ್ವಲ್ಪ ಸ್ಕಿನ್ ಎಲ್ಲ ಡಲ್ ಆಗಿಬಿಟ್ಟಿತ್ತು, ಅದಕ್ಕೆ ಒಂದು ಸ್ವಲ್ಪ ನೋಡಿ ಫೇರಾಗಿ ಕಾಣಿಸ್ತಿದೆ. ಮಾಸ್ಕ್ ಶೀಟ್ ಯಾವತ್ತಾದರೂ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಸರಿ, ಸ್ನಾನ ಮಾಡಿ ಬಂದಿದ್ದೀನಿ. ಸೊ ಆಲ್ಮೋಸ್ಟ್ ಸೀರೆ ಕಟ್ಟಿರೋದು, ಬ್ಲೌಸ್ ಎಲ್ಲ ಹಾಕಿದ್ದೀನಿ, ಲೈಟಿಂಗ್ಸು ಬ್ಯಾಕ್ ಡ್ರಾಪ್ ಎಲ್ಲ ಕೂಡ ಆಗೋಗಿದೆ. ಇನ್ನೇನಿದ್ರು ಮುಂದೆಗಡೆ ಎಲ್ಲ ಜೋಡಿಸ್ಬೇಕು, ಹಣ್ಣು, ಹೂವು, ಸ್ವೀಟು ಮತ್ತು ಹೂದೆಲ್ಲ ಅಲಂಕಾರ ಮಾಡಬೇಕು. ಏಳುವರೆಯಿಂದ ಒಂಬತ್ತು ಗಂಟೆವರೆಗೂ ಗುಳಿಕ ಕಾಲ ಇದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ನಮಗೆ ಮಾಡೋಕ್ಕಾಗಲ್ಲ, ಕಷ್ಟ ಆಗ್ಬಿಡುತ್ತೆ. ಯಾವಾಗಲೇ ಒಂದು ಒಳ್ಳೆ ಟೈಮಲ್ಲಿ ಮಾಡಿದ್ರು ನೆಮ್ಮದಿಯಾಗಿ ಮಾಡಬೇಕು ಪೂಜೆನ. ಸೊ ಈ ಟೈಮ್ ಆ ಟೈಮ್ ಅಂತ ಏನಿಲ್ಲ, ಒಂದು ಒಳ್ಳೆ ಟೈಮಲ್ಲಿ ನೆಮ್ಮದಿಯಾಗಿ ಪೂಜೆ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಸೆವೆನ್ ತರ್ಟಿ ಒಳಗಡೆನೂ ಕಷ್ಟ ಆಗಿಬಿಡುತ್ತೆ, ಒಬ್ಬಟ್ಟೆಲ್ಲ ಮಾಡ್ಕೋಬೇಕು. ಹಂಗಾಗಿ ಒಂಬತ್ತು ಗಂಟೆವರೆಗೂ, ಒಂಬತ್ತು ಗಂಟೆ ಮೇಲೆ ಟೈಮ್ ಚೆನ್ನಾಗಿದೆ, ಹತ್ತುವರೆವರೆಗೂ. ಅಲ್ಲಿವರೆಗೂ ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿಕೊಂಡು ಅಡುಗೆ ಮಾಡಿಕೊಂಡ್ರೆ ಸೊ ಒಂಬತ್ತು ಗಂಟೆಗೆ ಪೂಜೆ ಮಾಡಿ ಅಡುಗೆನ ತಿನ್ಬೋದು ಅಂತ ಅಷ್ಟೆ. ಸೊ ಬನ್ನಿ, ಎಲ್ಲ ಹೇಗೆ ಅರೇಂಜ್ಮೆಂಟ್ಸ್ ಮಾಡ್ತೀನಿ ಅಂತ ನೋಡೋಣ. ಮತ್ತು ಎಲ್ಲರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ ಫೆಸ್ಟಿವಲ್. ಸೊ ಎಲ್ಲರ ಮನೆಯಲ್ಲೂ ಲಕ್ಷ್ಮಿ ಚೆನ್ನಾಗಿ ಬರಲಿ ಅಂತ ಕೇಳ್ಕೊತೀನಿ. ಇನ್ನೂ ಲಶಿಕಾನೂ ಮಲಗಿದ್ದಾಳೆ, ಎದ್ದಿಲ್ಲ. ಸ್ವಲ್ಪ ಲೇಟಾಗಿ ಎದ್ರೇ ನನಗೆ ಕೆಲಸ ಮುಗಿಯುತ್ತಿಲ್ಲ, ಅಂದರೆ ಎಲ್ಲ ಗೆಜಿ ಬಿಜಿ ಅಂದ್ಬಿಡ್ತಾಳೆ. ಹೇಗೆ ಡೆಕೋರೇಷನ್ ಸಿಂಪಲ್ಲಾಗಿ, ಜಾಸ್ತಿ ಜೋರೇನಲ್ಲ. ಸೊ ಹೇಗೆ ಮಾಡ್ತೀನಿ ಅಂತಲೂ ಎಲ್ಲ ವೀಡಿಯೋಸ್ ಕ್ಲಿಪ್ಪಿಂಗ್ಸು ತೊಗೋತೀನಿ. ಸೊ ಬೆಳಗ್ಗೆ ಈ ಥರ ಕುರ್ತಿನೇ ಹಾಕ್ಕೊಂಡೆ, ಸಂಜೆ ಸ್ಯಾರಿ ವೇರ್ ಮಾಡೋಣ ಅಂತ. ಬೆಳಗ್ಗೆ ಸೀರೆ ಉಟ್ಕೊಂಡು ಎಲ್ಲನೂ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸಂಜೆ ನಿಧಾನಕ್ಕೆ ಸೀರೆ ಉಟ್ಕೊಂಡು ಪೂಜೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಇದು ಹಾಕ್ಕೊಂಡೆ. ಸೊ ಈ ಥರ ಅಪೋಸಿಟ್ ಕಲರ್ಸ್ ಬ್ಯಾಂಗಲ್ಸ್ ಹಾಕ್ಕೊಂಡಿದ್ದೀನಿ. ಸೊ ಈ ಲೈಟಿಂಗ್ಸ್ ಏನಿದೆ ತುಂಬ ಲುಕ್, ಅಂದರೆ ಸ್ವಲ್ಪ ಬ್ರೈಟ್ ಕಲರ್ ಕೊಡ್ತಿದೆ. ಫುಲ್ಲು ಎಲ್ಲ ಆದಮೇಲೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ನಿಮ್ಮ ಮನೇಲಿ ಜೋರಿದೆಯಾ, ಸಿಂಪಲ್ಲಾ, ಕೂರಿಸಿದ್ದೀರಾ ಇಲ್ವಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನನಗೆ ಗೊತ್ತಾಗುತ್ತೆ.
ಸೊ ನೋಡ್ತಾ ಇದ್ದೀರಲ್ಲ, ಬೆಳಗ್ಗೆನೆ ಒಂದು ಫೋರ್ ಫಾರ್ಟಿ ಫೈವ್ಗೆ ಎದ್ದು ಮೊದಲು ಫ್ರೆಶ್ ಅಪ್ ಆಗಿ ಬಂದ್ಬಿಟ್ಟೆ. ಅಷ್ಟೊತ್ತಿಗೆ ಅಮ್ಮ ಮನೆ ಆಲ್ಮೋಸ್ಟ್ ಬೆಳ ನಿನ್ನೆ ದಿನಾನೇ ಎಲ್ಲಾನು ಮಾಡ್ಕೊಂಡ್ಬಿಟ್ಟಿದ್ರು ಕ್ಲೀನು. ಸೊ ಬೆಳಗ್ಗೆ ಏನು ಎದ್ದ ತಕ್ಷಣ ಕೆಳಗಡೆ ಮಾತ್ರ ಕಸ ಗುಡಿಸ್ಬಿಟ್ಟು ನೆಲ ಒರೆಸ್ಬಿಟ್ರು. ಸೊ ಇದು ನಾನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಪ್ಲೇಟಿಗೆ ಹೂವು, ಹಣ್ಣು, ಮತ್ತೆ ಡ್ರೈ ಫ್ರೂಟ್ಸು, ಸ್ವೀಟ್ಸು, ಮತ್ತೆ ಅಕ್ಷತೆ ಕಾಳು ಏನೇನ್ ಬೇಕು ದೇವ್ರ ಮುಂದೆ ಎಲ್ಲ ಇಡೋದಿಕ್ಕೆ, ನೈವೇದ್ಯಕ್ಕೆ ಎಲ್ಲ ಪ್ರತಿಯೊಂದು ರೆಡಿ ಮಾಡ್ಕೋತಾ ಇದ್ದೆ. ಒಂಬತ್ತು ಗಂಟೆಗೆ ಪೂಜೆ ಮಾಡೋದ್ರಿಂದ ನಮ್ಗೆ ಒಂದ್ ಸ್ವಲ್ಪ ಟೈಮ್ ಇತ್ತು. ಹಾಗೆ ಆ ಒಬ್ಬಟ್ಟು ಕೂಡ ತಟ್ಟಬೇಕು, ಅಮ್ಮ ಒಬ್ಬಟ್ಟು ಮಾಡ್ಬೇಕು. ನಾವೆಲ್ಲ ರೈಸ್ ಎಲ್ಲ ಮಾಡಿ ಚಿತ್ರಾನ್ನ ಗೊಜ್ಜೆಲ್ಲ ಮಾಡಿಟ್ಟಿದ್ವಿ. ಹದಿಮೂರು ಐಟಮ್ ಏನೇನು ಅಂತ ನಾನು ತಿಳಿಸ್ತೀನಿ. ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಹದಿಮೂರು ಐಟಮ್ ಮಾಡಿದೀವಿ ಅಂತ, ಅದೇನು ಅಂತ ತಿಳಿಸ್ತೀನಿ ನಾನು. ಸೊ ಒಂದೊಂದೇ ರೆಡಿ ಮಾಡ್ಕೊಳ್ತಾ ಇದ್ದೆ. ಮೊದಲು ನಾನು ಸ್ನಾನ ಮಾಡ್ಕೊಂಡ್ಬಿಟ್ರೆ ನನಗೆ ಡೆಕೋರೇಷನ್ ಮಾಡೋದಕ್ಕೆ ಟೈಮ್ ಸಿಗುತ್ತೆ, ಈಸಿ ಆಗುತ್ತೆ ಅಂತ. ಸೊ ನಾನು ಗೋಧಿ ಹಿಟ್ಟು ಮತ್ತೆ ಅರಶಿನ <clears throat> paste ಮಾಡ್ಬಿಟ್ಟು ಈ ತರ ನಾನು ತೆಂಗಿನಕಾಯಿಗೆ ಹಚ್ಚಿದ್ದೆ. ಬೆಳಗ್ಗೆ ಅಷ್ಟೊತ್ತಿಗೆ ಡ್ರೈ ಆಗಿತ್ತು. ಈ ತರ ಕುಂಕುಮ ಇಟ್ಟರೆ ತುಂಬಾ ಲಕ್ಷಣವಾಗಿ ಕಾಣುತ್ತೆ ಅಂಡ್ ತುಂಬಾ ಒಳ್ಳೇದು ಕೂಡ. ಅರಿಶಿನ ಕುಂಕುಮ ಎಲ್ಲ ಮಿಕ್ಸ್ ಆಗಿರುತ್ತೆ, ಶ್ರೇಷ್ಠ ಅಂತ. ಇವಾಗ ಹಳೆ ತೆಂಗಿನಕಾಯಿ ಅದನ್ನು ಸುಮ್ಮನೆ ಇಟ್ಟಿದ್ನಲ್ಲ, ಅದನ್ನ ತೆಗೆದು ಅದು ಇದನ್ನ ಇಡಬೇಕು. ಸೊ ಆ ಕಡೆ ಈ ಕಡೆ ಮೊದಲು ನಾನು ಬಾಳೆಕನ್ನ ಇಟ್ಕೊಳ್ತಾ ಇದ್ದೆ. ಸೊ ಆಮೇಲೆ ಸ್ವಲ್ಪ ಇದಾಗ್ಬಿಡುತ್ತೆ ಅಂದ್ಬಿಟ್ಟು ಮೊದಲೇ ನಾನು ಇಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಇವಾಗ ನಾನು ಸ್ವಲ್ಪ ಕೆಳಗಡೆ ಎಲ್ಲ ರಂಗೋಲಿ ಒಂದ್ ಸ್ವಲ್ಪ ಡಿಸೈನ್ ಇತ್ತು ಮುಂದೆಗಡೆ ಫ್ಲಾರ್ದು. ಅಷ್ಟೊತ್ತಿಗೆ ಲಶಿಕಾ ಕೂಡ ಎದ್ಬಿಟ್ಟಿದ್ಲು. ಒಂದು ಸಿಂಪಲ್ ಆಗಿ ರಂಗೋಲಿ ಹಾಕೋಣ ಅಂತ, ನಾನೇನು ರಂಗೋಲಿ ಅಷ್ಟು ಪರ್ಫೆಕ್ಟ್ ಇಲ್ಲ, ಒಂದ್ ಚಿಕ್ಕ ಚಿಕ್ಕದಾಗಿ ಫ್ಲವರ್ಸ್ ಬಿಡ್ಸೋಣ ಅಂದ್ಬಿಟ್ಟು ಅಲ್ಲಿ ಕುತ್ಕೊಂಡು ಲಕ್ಷ್ಮೀ ದೇವಿ ಮುಂದೆ ಬಿಡಿಸ್ತಾ ಇದ್ದೆ. ಇನ್ನು ಲಶಿಕಾ ಕೂಡ ಬಂದು ನಾನು ಕೂಡ ರಂಗೋಲಿ ಹಾಕ್ತೀನಿ ಅದು ಇದು ಇದು ಅಂತ ಹೇಳಿ ಫುಲ್ ಗಲಾಟೆ ಅಲ್ವಾ. ಆ ಲಬ್ ಹಬ್ಬ ಬಂದಾಗ ಇನ್ನು ನಮ್ಮ ಅಪ್ಪನೇ ಸ್ನಾನ ಮಾಡಿಸ್ಬಿಡ್ತಾರೆ, ಯಾಕಂದ್ರೆ ನಾನು ರೆಡಿ ಆಗಿರ್ತೀನಿ, ಮತ್ತೆ ಎಲ್ಲ ಗಲೀಜಾಗುತ್ತೆ. ಏನೋ ಒಂದ್ಸಲ ಸ್ನಾನ ಮಾಡಿ ಪೂಜೆ ಮಾಡೋವರೆಗೂ ನೆಮ್ಮದಿನೇ ಇರಲ್ಲ. ಹಾಗಾಗಿ ನಾನು ಏನು ಬೇರೆ ಏನು ಮುಟ್ಟೋದಕ್ಕೆ ಹೋಗಲ್ಲ. ಮಕ್ಳಿಗೆ ಸ್ನಾನ ಇಲ್ಲ <clears throat> ಅಪ್ಪನೇ ಮಾಡಿಸ್ಬಿಡ್ತಾರೆ ಅಷ್ಟೊತ್ತಿಗೆ. ಸೊ ಇವಾಗ ಕಲಶಕ್ಕೆ ನಾನೊಂದ್ ಸ್ವಲ್ಪ ಡ್ರೈ ಫ್ರೂಟ್ಸು ಮೂರಿಲ್ಲ ಐದ್ ತರದ್ದು ಒಂದು ಕಾಯಿನ್ನು ಹಾಕ್ಬೇಕು. ಇನ್ನು ಗೋಲ್ಡ್ ರಿಂಗ್ ಇದ್ರೆ ಗೋಲ್ಡ್ ರಿಂಗ್ ಕೂಡ ಹಾಕೋಬಹುದು, ಇಲ್ಲ ಗೋಲ್ಡ್ ನಾಣ್ಯ ಕೂಡ ಹಾಕೋಬಹುದು. ಹಾಗೆ ಕುಂಕುಮ ಅರಿಶಿನ ಒಂದ್ ಸ್ವಲ್ಪ ಅಕ್ಕಿನ ಹಾಕೊಳ್ತಾ ಇದ್ದೀನಿ. ಸೊ ಹೇಗ್ ಬಂದಿದೆ ಡೆಕೋರೇಷನ್ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಾನೇನು ಅಷ್ಟು ಪರ್ಫೆಕ್ಟ್ ಅಲ್ಲ, ಬಟ್ ನನಗೆ ಗೊತ್ತಿರೋದ್ರಲ್ಲಿ ಎಲ್ಲಾನು ಮಾಡ್ತಾ ಇದ್ದೀನಿ ನಾನು. ಅಂಡ್ ಇದು ಕೂಡ ಹೊಸ ಡ್ರೆಸ್ಸೇ ರಿಲಯನ್ಸ್ ಅಲ್ಲಿ ತಗೊಂಡಿದ್ದೆ. ಯಾವಾಗ್ಲೂ ತಗೊಂಡಿದ್ದು ಹಂಗಂಗೆ ಇರುತ್ತಲ್ಲ, ಅವನ್ನೇ ಹಾಕೊಂಡೆ ನಾನು ಅಷ್ಟೇ. ಸೊ ಮೊದಲು ಹಿಂದೆಗಡೆ ಒಂದು ಲಕ್ಷ್ಮಿ ಫೋಟೋ ಇಟ್ಟು ಮುಂದೆಗಡೆ ಲಕ್ಷ್ಮಿನ ಕೂರಿಸ್ತೀವಿ. ಅದಕ್ಕೊಂದು ತುಳಸಿ ಹಾರ ಹಾಕ್ತಾ ಇದ್ದೆ. ಆ ತುಂಬಾನೇ ಇಷ್ಟ ಅಲ್ವಾ ಲಕ್ಷ್ಮಿಗೆ ಈ ಕಮಲ, ಡೇರೆ ಹೂವ, ತುಳಸಿ ಎಲೆ ಅಂದ್ರೆ ತುಂಬಾನೇ ಇಷ್ಟ ಆಗುತ್ತೆ ಲಕ್ಷ್ಮಿಗೆ. ಸೊ ಹಾಗೆ ನಮ್ಮ ಲಾನಲ್ಲೆಲ್ಲ ಬಿಟ್ಟಿರುವಂತದ್ದು ದಾಸವಾಳ ಹೂವ, ಕಲರ್ ಕಲರ್ ಹೂವಗಳೆಲ್ಲ ಇತ್ತಲ್ಲ, ಅದನ್ನೊಂದ್ ಸ್ವಲ್ಪ ಇಡ್ತಾ ಇದ್ದೆ. ಇವಾಗ ಕಲಶಕ್ಕೆ ನಾನು ವಿಳೆದೆಲೆನ ಇಟ್ಕೊಂಡು ಆಮೇಲೆ ಅದು ನಾನೇನು ತೆಂಗಿನಕಾಯಿ ರೆಡಿ ಮಾಡ್ಕೊಂಡಿದ್ನಲ್ಲ, ಅರಿಶಿನ ಮತ್ತೆ ಗೋಧಿ ಹಿಟ್ಟು ಹಾಕ್ಬಿಟ್ಟು ಅದನ್ನ ನಾನು ಇಟ್ಕೊಳ್ತೀನಿ.
ಸೊ ತುಂಬಾ ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾ ಇದ್ರು ಲಕ್ಷ್ಮೀ ದೇವಿ ಅಂತೂ. ಫುಲ್ಲು ರೆಡಿ ಮಾಡ್ಮೇಲೆ ನನ್ ದೃಷ್ಟಿನೇ ಆಗ್ಬಿಡುತ್ತಪ್ಪ ಅಂತ ಅನ್ಸ್ತಾ ಇತ್ತು. ಅಷ್ಟು ಕ್ಯೂಟ್ ಕ್ಯೂಟ್ ಆಗಿ ಅಷ್ಟು ಲಕ್ಷಣವಾಗಿ ಎದ್ದು ಬರೋ ತರ ಇತ್ತು ದೇವ್ರು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಲಕ್ಷ್ಮೀ ದೇವಿ. ಆ ಅದೇ ನೋಡಿ ಖುಷಿ ಪಡ್ತಾ ಇದ್ದೇನೆ, ನೋಡಪ್ಪ ಇಷ್ಟು ಕಷ್ಟಪಟ್ರು ಸಾರ್ಥಕ ಅಂತ. ಈಗ ಕಲಶ ಎಲ್ಲ ತೆಂಗಿನಕಾಯಿ ಎಲ್ಲ ಇಟ್ಟಿದ್ದಾಯ್ತು. ಸೊ ಇವಾಗ ಒಂದೊಂದೇ ಮುಖವಾಡ ಇಟ್ಬಿಟ್ಟು ಅದಾದ್ಮೇಲೆ ದೇವ್ರಿಗೆ ಆ ಗೋಲ್ಡ್ ಎಲ್ಲ ಹಾಕ್ಬೇಕು. ಡಾಬು ಮಾತ್ರ ಅದು ಕೂಡ ಗೋಲ್ಡ್ ಇತ್ತು, ಬಟ್ ಅದು ರೌಂಡ್ ಬೆಲ್ಟ್ ತರ ಬರುತ್ತಲ್ಲ ಆ ತರದ್ ಆಗಲ್ಲ ಅಂದ್ಬಿಟ್ಟು ಈ ತರ ಕಟ್ಟೋದಿದ್ರೆ ಚೆನ್ನಾಗಿರೋದು, ಅದಕ್ಕೆ ಅದನ್ನ ರೋಲ್ಡ್ ಗೋಲ್ಡ್ ಅಲ್ಲೇ ಹಾಕಿದ್ದಾಯ್ತು. ಸೊ ಗೋಲ್ಡ್ ಯೂಸ್ ಮಾಡೋದಕ್ಕಿಂತ ಮುಂಚೆ ದೇವ್ರಿಗೆ ಅದ್ರ ಮೇಲೆ ಒಂದ್ ಸ್ವಲ್ಪ ಗೋಮೂತ್ರ ಇಲ್ಲ ಅಂದ್ರೆ ಒಂದ್ ಸ್ವಲ್ಪ ನೀರು ಅರಶಿನ ಸೇರಿಸ್ಬಿಟ್ಟು ಆ ಮಿಕ್ಸ್ ಮಾಡ್ಬಿಟ್ಟು ಚುಮುಕ್ಸಿ ಹಾಕ್ಬೇಕಾಗತ್ತೆ. ಹಾಗೆ ಹಾಕ್ಬಾರ್ದು, ಏನಕ್ಕಂದ್ರೆ ನಾವು ಕೂಡ ಅದನ್ನ ವೇರ್ ಮಾಡಿರ್ತೀವಲ್ವಾ, ಹಾಗಾಗಿ. ಸೊ ನಾನು ಕೂಡ ಎಷ್ಟೊಂದ್ ವರ್ಷ ಹಂಗೆ ಮಾಡ್ಬಿಟ್ಟಿದ್ದೆ, ಡೈರೆಕ್ಟ್ ಆಗಿ ಹಾಕ್ತಾ ಇದ್ದೆ. ಆಮೇಲೆ ಅಕ್ಕ ಹೇಳಿದಕ್ಕೆ ಗೊತ್ತಾಯ್ತು. ಸೊ ಆ ಗೋಮೂತ್ರ ಸ್ವಲ್ಪ ಚುಮುಕಿಸ್ಬೇಕು, ಇಲ್ಲ ಅಂದ್ರೆ ಅರ್ಶಿಣದ ನೀರಾದ್ರೂ ಚುಮುಕಿಸ್ಬೇಕು ಅಂತ ಹೇಳ್ತಾರೆ. ನಾನು ಅರ್ಶಿಣದ ನೀರು ಚುಮುಕಿಸ್ಬಿಟ್ಟು ಕುಂಕುಮ ಎಲ್ಲ ಇಟ್ಟು ಬಿಟ್ಟು ಹಾಕ್ದೆ. ಸೊ ಅವಾಗ ನಾವ್ ಹಾಕೊಂಡಿರೋದೆಲ್ಲ ಅಲ್ಲಲ್ಲಿಗೆ ಏನಾದ್ರೂ ನಾವ್ ಯಾ ಯಾವ ಟೈಮಲ್ಲಿ ಏ ಹೆಂಗ್ ಹೆಂಗ್ ಹಾಕೊಂಡಿರ್ತೀವಿ ಅಂತ ಗೊತ್ತಿರಲ್ಲ, ಹಾಗಾಗಿ ಇದನ್ನ ಹಾಕಿದ್ರೆ ಒಳ್ಳೇದು ಅಂತ ಹೇಳಿದ್ರು ಅಕ್ಕ. ಸೊ ಇವಾಗ ಎಲ್ಲ ಕಮಲ ಎಲ್ಲ ಹೂವಗಳೆಲ್ಲಾನು ಇಡ್ತಾ ಇದೆ. ಈ ಹೂವ ಇಡೋದೇ ಒಂದು ದೊಡ್ಡ ಹೆಕ್ಟಿಕ್. ಅಂದ್ರೆ ಎಲ್ಲೆಲ್ಲಿ ಇಡ್ಬೇಕು, ಎಷ್ಟ್ ಚೆನ್ನಾಗ್ ಕಾಣಿಸ್ಬೇಕು ಅನ್ನೋದು ಇರುತ್ತಲ್ವಾ, ಇಲ್ಲಿಟ್ರೆ ಚೆನ್ನಾಗ್ ಕಾಣಿಸುತ್ತೆ, ಅಲ್ಲಿಟ್ರೆ ಚೆನ್ನಾಗ್ ಕಾಣಿಸುತ್ತೆ ಅಂತ. ಸೊ ಇವಾಗ ಡಾಬು ಅಂದ್ಬಿಟ್ಟು ಇನ್ನೆಲ್ಲಾನು ಗೋಲ್ಡು, ಬೈತಲೆ ಬೊಟ್ಟು, ಎರಡು ಕಿವಿ ಓಲೆ, ಆಮೇಲೆ ಆ ಎರಡು ಒಂದು ಶಾರ್ಟ್ ನೆಕ್ಲೆಸ್ ಮತ್ತೆ ಒಂದು ಲಾಂಗ್ ನೆಕ್ಲೆಸ್ ಹಾಕಿದ್ದಾಯ್ತು. ಸೊ ಈ ಸಲ ತಂಗಿದ್ ಹಾಕಿದೆ. ಲಾಸ್ಟ್ ಇಯರ್ ಎಲ್ಲ ನಂದು ಕಾಸಿನ ಸರ ಇತ್ತಲ್ಲ ಅದನ್ನ ಹಾಕಿದೆ. ಈ ಸಲ ತಂಗಿ ಮದ್ವೆಗೆ ಮಾಡ್ಸಿದ್ರು ಮಾಡ್ಸಿದಾರಲ್ಲ ಅದನ್ನ ನಾನು ಹಾಕ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ ಹೇಗೆಲ್ಲ ನಾನು ಡೆಕೋರೇಟ್ ಮಾಡ್ತೀನಿ. ಅಂಡ್ ಇಷ್ಟ ಆದ್ರೆ please like, share, comment and subscribe.
ಇಲ್ಲಿ ಬತ್ತು ತೋರಣ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಆಚೆಗಡೆ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಆಗಿದೆ. ಕೆಳಗಡೆ ಎಲ್ಲ ಇಟ್ಟು ಹೂವು ಎಲ್ಲ ಇಡೋದಷ್ಟೇ ಮಿಕ್ಕಿರೋದು. ಸೊ ಗುಳಿಕ ಕಾಲ ಎಲ್ಲ ಮುಗಿದ್ಮೇಲೆ ತಾಳಿ ಏನಿದೆ ದೇವ್ರಿಗೆ ಅದನ್ನು ಹಾಕೋದು. ಇದನ್ನ ಈ ಚೆಂಡು ಹೂವು ಏನಿದೆ ಆ ಕಡೆ ಈ ಕಡೆ ಫುಲ್ ಬಿಡೋಣ ಅಂತ. ಸೊ ತುಂಬ ಚೆನ್ನಾಗಿದೆ ಕಲರು. ಕ್ಲೌಡಿ ಕ್ಲೈಮೇಟ್ ಇದೆ, ಚೆನ್ನಾಗಿದೆ ಕ್ಲೈಮೇಟ್ ಕೂಡ, ಬಿಸಿಲಿಲ್ಲ. ಆಮೇಲೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಇದು ಆ ಕಡೆ ಈ ಕಡೆ ಬಿಟ್ಟರೆ ತುಂಬ ಲುಕ್ ಕಾಣಿಸುತ್ತೆ ಅಲ್ಲಿ ಫುಲ್.
యాదో
పెద్దది ఒకటే పువ్వు,
నీకు అది.
పెద్ద రేపు ఒకటే.
ಸುಗಂಧ ದ್ರವ್ಯ ಪ್ರತಿಯೊಂದು ಕೂಡ ಗ್ರಂಥಿಗೆ ಅಂಗಡಿಲೇ ಸಿಗುತ್ತೆ. ಇದನ್ನ ದೇವ್ರ ಹತ್ರ ದೇವ್ರ ಮನೇಲಿ ಹಾಕಿದ್ರೆ ಒಂದ್ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಒಂಥರ ಹೇಳ್ಬೋದು ಟೆಂಪಲ್ ಅಲ್ಲಿ ಹೇಗ್ ನಮ್ಗೆ ಸ್ಮೆಲ್ ಬರುತ್ತೆ ಹೂವ, ಆ ತೀರ್ಥದ ಸ್ಮೆಲ್ ಆ ತರ ಘಮ ಘಮ ಅಂತ ಬರ್ತಾ ಇರುತ್ತೆ. ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಈ ಸ್ಮೆಲ್ ನೋಡಿದಾಗ ಅಂಡ್ ಹಾಗೆ ಫುಲ್ ರಿಫ್ರೆಶ್ಮೆಂಟ್ ಆಗೋಗ್ಬಿಡುತ್ತೆ. ಹಾಗಾಗಿ ಲಕ್ಷ್ಮಿ ಹತ್ರ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಹಾಕಿ ದೇವ್ರ ಮನೇಲೂ ಕೂಡ ನಾನು ಆ ಹಾಕ್ತಾ ಇದ್ದೆ. ಅಂಡ್ ಇಲ್ಲಿ ಲಶಿಕಾ ಮತ್ತೆ ಪ್ರಕುಲ್ ಕೂಡ ರೆಡಿ ಆಗಿದ್ದಾರೆ. ಸೊ ಪ್ರಕುಲ್ ಆಸ್ ಯೂಶುವಲ್ ಅವ್ನ ಹಬ್ಬ ಅಂದ್ರೆ ಪಂಚೆನೆ ಹಾಕೊಂತಾನೆ. ಸೊ ವೈಟ್ ಪಂಚೆ, ವೈಟ್ ಟೀ ಶರ್ಟ್. ಮತ್ತೆ ಆ ಲಶಿಕಾಗೆ ಫಸ್ಟ್ ಇಯರ್ ನಾಮಕರಣಗೆ ತಗೊಂಡಾಗ ಫಸ್ಟ್ ಲಂಗ ಬ್ಲೌಸ್ನ ಹೊಲಿಸಿದೆ. ಸೊ ಅದು ಎಷ್ಟು ಮೇಲಕ್ಕೆ ಹಾಕಿದೆ ನೋಡಿ. ಅದನ್ನ ಸಂಜೆ ಹೊಸ ಡ್ರೆಸ್ ಹಾಕೋಣ, ಇವಾಗ ಇದನ್ನ ಹಾಕೋಣ, ಸೊ ಎಲ್ಲ ಬೇಗ ಮುಗಿಸ್ಕೊಳ್ಳೋಣ ಒಳ್ಳೊಳ್ಳೆ ಡ್ರೆಸ್ಗಳು ಅಂತ ಅದನ್ನು ಹಾಕ್ದೆ. ಅಂಡ್ ದೇವ್ರ ಮನೆ ಅಮ್ಮ ಈ ತರ ರೆಡಿ ಮಾಡಿದ್ದಾರೆ. ದೇವ್ರ ಮನೆ ಕೂಡ ಅಷ್ಟೇ ತುಂಬಾ ಎದ್ದು ಬರೋ ತರ ಕಾಣಿಸ್ತಾ ಇತ್ತು. ಇಲ್ಲೂ ಕೂಡ ಒಂದ್ ಎರಡು ಬಾಳೆ ಕಂದು ತಂದಿದ್ವಿ ಆ ಕಡೆ ಈ ಕಡೆ ಇಟ್ರೆ ಅಂತ. ತುಂಬಾ ಚೆನ್ನಾಗಿದೆ ನೋಡೋದಿಕ್ಕೆ, ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಅಂತಾನೆ ಹೇಳ್ಬೋದು.
ಸೊ ಎಲ್ಲ ರೆಡಿ ಮಾಡಿ ಬಂದ್ವಿ. ಆ, ಇನ್ನು ಎಂಟು ಎಂಟು ಐದ್ ಹಂಗಾಗಿತ್ತು. ಸೊ ಅಷ್ಟೊತ್ತಿಗೆ ಅಡುಗೆ ಎಲ್ಲ ಮುಗಿಸ್ಕೊಂಬೇಡ, ಚಿತ್ರಾನ್ನ ಕಲಸ್ಕೋಬೇಕು, ರೈಸ್ ಮಾಡ್ಕೋಬೇಕು, ಮತ್ತೆ ನೈವೇದ್ಯಕ್ಕೆ ಎರಡು ವಿಳೆದೆಲೆ ಹಾಕ್ತಿವಿ. ಸೊ ಪ್ರತಿ ಒಂದು ಎರಡು ಎಲೆಗೂ ಕೂಡ ಸೇಮ್, ನಾವ್ ಈ ಎಲೆಗೆ ಏನ್ ಹಾಕ್ತಿವಿ ಆ ಬಾಳೆಲೆ ಕೂಡ ಹಾಗೆ ಹಾಕ್ಬೇಕು, ನೈವೇದ್ಯಕ್ಕೆ ಇಡ್ಬೇಕು. ಸೊ ಅಮ್ಮ ಹಿಂದೆಗಡೆ ಒಬ್ಬಟ್ಟೆಲ್ಲ ಮಾಡ್ತಾ ಇದ್ರು, ನಾನು ಹಪ್ಳ ತೇಲ್ಸೋದು, ಬೋಂಡ ಮಾಡೋದು ಇದೆಲ್ಲ ಮಾಡ್ತಾ ಇದ್ದೆ. ಸೊ ಐಟಮ್ಸ್ ಏನೇನು ಅಂತ ನಾವು ತಿನ್ನೋವಾಗ ಹೇಳ್ತೀನಿ. ಆ ಅಂತೂ ಸಿಕ್ಕಾಪಟ್ಟೆ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗೇ ಮಾಡ್ಬಿಟ್ವಿ, ಆಂಧ್ರ ಕರ್ನಾಟಕ ಸ್ಟೈಲು. ಅಂಡ್ ಎಲ್ಲರಿಗೂ ಆಗ್ಲೇ ಹೊಟ್ಟೆ ಹಶು ಬೇರೆ ಶುರುವಾಗ್ಬಿಟ್ಟೈತೆ. ಏನಕ್ಕಂದ್ರೆ ಬೆಳಗ್ಗೆ ಬೇಗ ಎದ್ದೊಳ್ಬಿಡ್ತಾರಲ್ಲ, ಬಟ್ ನನ್ಗೆ ಈ ಹಬ್ಬದಲ್ಲಿ ಅಂದ್ರೆ ಹೊಟ್ಟೆ ಹಶು ಆಗ್ಬಿಡಲ್ಲ, ಎಷ್ಟೊತ್ ಬೇಕಾದ್ರೂ ತಡ್ಕೊಂಡ್ಬಿಡ್ತೀನಿ ನಾನು. ಇಲ್ಲಿ ತಂಗಿ ಮತ್ತೆ ಅಮ್ಮ ಹಿಂದೆಗಡೆ ಒಬ್ಬಟ್ಟು ಮಾಡ್ತಾ ಇದ್ರು. ಫುಲ್ಲು ಜಿಡ್ ಜಿಡ್ ಅಲ್ವಾ, ಕಿಚನ್ ಅಲ್ಲೆಲ್ಲ ಮಾಡ್ಬಿಟ್ರೆ ಸುಮ್ನೆ ಜಿಡ್ಡಾಗ್ಬಿಡುತ್ತೆ ಜಾಸ್ತಿ ಅಂತ ಈ ತರ ಎಣ್ಣೆ ಪದಾರ್ಥ ತೇಲ್ಸೋದು, ಡೀಪ್ ಫ್ರೈ ಮಾಡೋದು, ಈ ಒಬ್ಬಟ್ಟು ಆ ತರವೆಲ್ಲ ಹಿಂದೆನೆ ಮಾಡ್ಕೋತಿದ್ದಾರೆ. ಆಲ್ರೆಡಿ ಚಿತ್ರಾನ್ನ ಗೊಜ್ಜು ಎಲ್ಲ ಮಾಡಿದ್ವಿ, ರೈಸ್ ಮಾಡ್ಬಿಟ್ಟು ಕಲ್ಸ್ಬೇಕು, ಆ ಸ್ವಲ್ಪ ಕೋಸಂಬರಿ ಎಲ್ಲ ರೆಡಿ ಮಾಡ್ಕೋಬೇಕು, ಬೋಂಡ ಹಾಕ್ಬೇಕು, ಹಪ್ಳ ಹಾಕ್ಬೇಕು, ಇಷ್ಟಿದೆ. ಇವತ್ತು ಸ್ಪೆಷಲ್ ಆಗಿ ವಿಲೇದೆಲೆ ಬೋಂಡ ಹಾಕ್ತಾ ಇದ್ದೀನಿ. ಅಂದ್ರೆ ಆ ಮೆಣಸಿನ್ಕಾಯಿ ಬೋಂಡ ಕೂಡ ಹಾಕಿದ್ದೆ. ಇದ್ರ ಜೊತೆಗೆ ಟೇಸ್ಟ್ ಮಾಡೋಣ, ಎಲ್ಲರಿಗೂ ಒಂದೊಂದು ಬೋಂಡ ವಿಲೇದೆಲೆ ಬೋಂಡ ಹಾಕೋಣ, ಒಂದ್ ಎಲ್ಲರಿಗೂ ಒಂದೊಂದು ಅಂತ ಒಂದ್ ಏಳೆಂಟು ಹಾಕ್ತಾ ಇದ್ದೆ. ತುಂಬಾ ಚೆನ್ನಾಗಿ ಟೇಸ್ಟ್ ಇತ್ತು. ಅಂಡ್ ವಿಳೆದೆಲೆ ಕೂಡ ಅಷ್ಟೇ ತುಂಬಾ ಹೆಲ್ತ್ಗೆ ತುಂಬಾನೇ ಒಳ್ಳೇದು. ಈ ಮಕ್ಳು ಬರೀ ವಿಳೆದೆಲೆ ಅಂದ್ರೆ ತಿನ್ನಲ್ಲ, ಈ ತರ ಬೋಂಡ ಹಾಕಿ ಕೊಟ್ರೆ ತಿಂದ್ಬಿಡ್ತಾರೆ. ಆ ಮಕ್ಳು ಕೂಡ ಅಷ್ಟೇ ಇಷ್ಟಪಟ್ಟು ತಿಂದ್ರು. ಆ ನೋಡೋಕು ಅಷ್ಟೇ ತುಂಬಾ ಚೆನ್ನಾಗಿತ್ತು, ಒಂಥರ ಲೀಫ್ ಶೇಪ್ <laughs> ಬೋಂಡ ತರ ಸಕ್ಕದಾಗಿತ್ತು. ಅಂಡ್ ಕೊನೆಗೆ ಪೈನಾಪಲ್ ಕೇಸರಿ ಬಾತ್ ಕೂಡ ಮಾಡ್ದೆ. ಫುಲ್ಲು ತುಪ್ಪ ಎಲ್ಲ ಹಾಕ್ಬಿಟ್ಟು ಆ ಗೋಡಂಬಿ ದ್ರಾಕ್ಷಿ ಎಲ್ಲ ಚೆನ್ನಾಗಿ ಹಾಕಿ ತುಪ್ಪ ಫುಲ್ ಸುರಿದು ಫುಲ್ ಸ್ವೀಟ್ ಆಗಿ ಸ್ವೀಟ್ ಸ್ವೀಟ್ ಆಗಿ ಘಮ್ ಅಂತ ಬರ್ತಾ ಇತ್ತು. ಸೊ ಇದು ಹಾಕ್ದೆ. ಸೊ ಇದಾದ್ಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂಬತ್ತು ಗಂಟೆಯಿಂದ ಹತ್ತುವರೆವರೆಗೂ ಟೈಮ್ ಚೆನ್ನಾಗಿದೆ. ಸೊ ಅಷ್ಟೊಳಗೆ ಮುಗಿಸ್ಕೊಂಬೇಡ ಅಂದ್ಬಿಟ್ಟು ಆ ಫಸ್ಟ್ ದೇವ್ರ ಮನೇಲಿ ದೀಪ ಹಚ್ಬಿಟ್ಟು ಆಮೇಲೆ ಆ, ಲಕ್ಷ್ಮಿ ಹತ್ರ ದೀಪ ಹಚ್ಚೋದು. ಸೊ ಲಕ್ಷ್ಮಿ ಹತ್ರನೇ ಕಾಯಿ ಒಡೆದು ಅಲ್ಲೇ ಇಟ್ಬಿಡ್ತೀವಿ. ಸೊ ಇಲ್ಲಿ ಕೂಡ ಅಮ್ಮ ಒಂದ್ ಕಲಶ ಇಟ್ಟಿದ್ದಾರೆ. ಇನ್ ಮಾಮೂಲಿ ಲಕ್ಷ್ಮಿಗೆ ಒಂದ್ ಕಲಶ, ದೇವ್ರ ಮನೇಲಿ ಒಂದ್ ಕಲಶ, ಲಕ್ಷ್ಮಿಗೆ ಒಂದ್ ಕಲಶ. ಇನ್ನ ಹಬ್ಬ ಬಂದಾಗ್ಲೇ ಅಷ್ಟೇ ಆ ಈ ದೀಪಗಳೇನಿದೆ ಬೆಳ್ಳಿ ದೀಪಗಳನ್ನ ಆಚೆ ತೆಗೆದು ಯೂಸ್ ಮಾಡೋದು. ಅಂದ್ರೆ ದಸರಾ ಹಬ್ಬಕ್ಕೆ, ಸಂಕ್ರಾಂತಿ, ಲಕ್ಷ್ಮಿ ಹಬ್ಬಕ್ಕೆ, ಗಣೇಶ ಹಬ್ಬಕ್ಕೆ ಈ ತರ. ಸೊ ಮೂರು ಇಲ್ಲಾಂದ್ರೆ ಐದು ಅದ್ರಲ್ಲಿ ಬತ್ತಿ ಹಾಕ್ಬಿಟ್ಟು ಇಡ್ಬೇಕು. ಆ ಬರೀ ಒಂದೊಂದೇ ನಾವು ಹೇಗೆ ಮನೆಯಲ್ಲಿ ಪ್ರತಿದಿನ ನಾವು ನಾರ್ಮಲ್ ಆಗಿ ಹೇಗೆ ಒಂದೊಂದ್ ಹಾಕ್ತಿವಿ ಹಂಗೆ ಇಡಬಾರ್ದು. ಇದ್ರಲ್ಲಿ ಮೂರು ಇಲ್ಲ ಅಂದ್ರೆ ಐದ್ ಹಾಕಿ ಇಡ್ಬೇಕು. ಈ ತರ ಐ ಮೂರು ಐದು ಏಳು ಈ ತರ ಎಷ್ಟಾಗುತ್ತೆ ಅಷ್ಟು ಇದ್ರಲ್ಲಿ ಇಡ್ಬೇಕು. ಅಂಡ್ ಮೊದ್ಲು ಇಲ್ಲಿ ಪೂಜೆ ಮಾಡ್ಬಿಟ್ಟು ಆಮೇಲೆ ಲಕ್ಷ್ಮೀ ದೇವಿಗೆ ಪೂಜೆ ಮಾಡ್ತಾ ಇದ್ದೀನಿ. ಸೊ ಏನೋ ಒಂಥರ ಗೊತ್ತಿಲ್ಲ, ತುಂಬಾ ಸಂತೋಷ. ಅಂದ್ರೆ ಲಕ್ಷ್ಮಿ ಹಬ್ಬನೇ ನನಗೆ ಮೊದ್ಲು ಇಷ್ಟ. ಸೊ ನಿಮಗ್ ಯಾವ ಹಬ್ಬ ಇಷ್ಟ ಆಗತ್ತೆ ಈ ಇಡೀ ವರ್ಷದಲ್ಲಿ ಬರೋ ಹಬ್ಬದಲ್ಲಿ, ನಮ್ಮ ಹಿಂದೂಸ್ ಹಬ್ಬದಲ್ಲಿ? ಸೊ ನಿಮಗೆ ಯಾವ ಹಬ್ಬ ಮೊದಲನೇ ಸ್ಥಾನದಲ್ಲಿದೆ ಅಂತ ಹೇಳಿ. ನನಗೆ ಮಾತ್ರ ಲಕ್ಷ್ಮಿ ಹಬ್ಬನೇ first and ever most favourite. ಆ ಹಂಗೆ ಇರುತ್ತೆ, ನಾವು ಹಂಗೆ ರೆಡಿ ಆಗ್ತೀವಿ, ಲಕ್ಷ್ಮಿನ ಹಂಗೆ ರೆಡಿ ಮಾಡ್ತೀವಲ್ವಾ, ಅದಕ್ಕೆ ನನ್ಗೆ ಈ ಹಬ್ಬ ಅಂದ್ರೆ ತುಂಬಾ ಇಷ್ಟ.
ಅಂಡ್ ಪೂಜೆ ಎಲ್ಲ ಆದ್ಮೇಲೆ ಮಹಾಲಕ್ಷ್ಮಿ ವ್ರತ ಒಂದು ಚಿಕ್ಕದಿತ್ತು ಬುಕ್ಕಲ್ಲಿ, ಅದನ್ನು ಕೂಡ ಒಂದ್ ಕತೆನ ಓದ್ದೆ. ಒಂದ್ ಮೂರ್ ನಾಲ್ಕ್ ಪೇಜ್ ಇತ್ತು, ಕೂತ್ಕೊಂಡು ಓದ್ದೆ. ಏನಕ್ಕೆ ವ್ರತ ಮಾಡ್ಬೇಕು, ಆ ಮಾಡಿದ್ರೆ ಏನ್ ಆ, ಫಲಗಳು ಸಿಗತ್ತೆ ಅನ್ನೋದು ಪ್ರತಿಯೊಂದು ಲಕ್ಷ್ಮೀ ವ್ರತ ಬುಕ್ಕಲ್ಲಿ ಬರ್ದಿದ್ರು. ಸೊ ನಾನು ಇಷ್ಟು ವರ್ಷ ಓದಿರ್ಲಿಲ್ಲ, ಜಸ್ಟ್ ಸುಮ್ನೆ ಹಂಗೆ ಮನ್ಸಲ್ಲಿ ಹೇಳ್ಕೊಂಡು ಹೇಳ್ತಾ ಇದ್ದೆ. ಬಟ್ ಈ ಸಲ ಕತೆನೂ ಕೂಡ ಓದ್ದೆ. ಕತೆ ಓದಿದ್ಮೇಲೆ ತುಂಬಾನೇ ಸಮಾಧಾನ ಅಂತ ಅನ್ಸ್ತಾ ಇತ್ತು. ಸೊ ಹಾಗೆ ನಾನು ಆದ್ಮೇಲೆ ಎಲ್ಲ ಒಬ್ಬೊಬ್ರೆ ಒಬ್ಬೊಬ್ರೆ ಪೂಜೆ ಮಾಡಕ್ಕೆ ಆ ಸ್ಟಾರ್ಟ್ ಮಾಡಿದ್ವಿ ಇನ್ನ. ಅಂಡ್ ಲಶಿಕಾ ಪೂ ಮತ್ತೆ ಪ್ರಫುಲ್ ಕೂಡ ನಾನು ಕೂಡ ಪೂಜೆ ಮಾಡ್ತೀವಿ ಪೂಜೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಸೊ ಆಮೇಲೆ ಅವ್ರಿಗೂ ಕೂಡ ಕೊನೆಗೆ ಕೈಯಲ್ಲಿ ಊದ್ಗಡ್ಡಿ ಕೊಟ್ಬಿಟ್ಟು ಆ ಪೂಜೆನ ಮಾಡಿಸ್ತೀವಿ. ಸೊ ಅವರು ಕೂಡ ಕಲಿಬೇಕು ಅಂಡ್ ಅವ್ರಿಗೂ ಕೂಡ ಇಂಟ್ರೆಸ್ಟ್ ಇದೆ. ಲಶಿಕಾ ಮತ್ತೆ ಪ್ರಫುಲ್ಗೆ ಪೂಜೆ ಮಾಡ್ತಾರೆ ಚೆನ್ನಾಗಿ. ಲಶಿಕಾ ಅಂತೂ ಸೂಪರ್ ಆಗಿ ಕಾಣಿಸ್ತಾ ಇದ್ಲು. ಅದ್ರ ಮೇಲೆ ಬ್ಲೌಸ್ ಬರುತ್ತಲ್ಲ, ಅದನ್ನ ಹಾಕಿಸ್ಕೊಳ್ಳಿಲ್ಲ, ಬರೀ ಒಳಗಡೆ ಮಾತ್ರ ಇದು ಸ್ಕರ್ಟ್ ಮಾತ್ರ ಬರುತ್ತಲ್ಲ ಅದನ್ನ ಮಾತ್ರ ಹಾಕಿಸ್ಕೊಂಡ್ಲು. ಸೊ ಅಮ್ಮ ದೇವ್ರ ಮನೇಲೂ ಕೂಡ ಒಂದೆರಡು ಪಾಟ್ ಇಟ್ಬಿಟ್ಟು ಲಕ್ಷ್ಮಿ ಹತ್ರನೂ ಕೂಡ ಒಂದೆರಡು ಪಾಟ್ ಇಟ್ಟಿದ್ರು. ತುಂಬಾ ಚೆನ್ನಾಗಿ, ಆ ಹೇಳಕ್ಕೆ ಆಗಲ್ಲ, ನನ್ ದೃಷ್ಟಿನೇ ಆಗುತ್ತೆ. ಆ ಯಾರ್ ಮನೆಗೆ ಹೋದ್ರುನು ಅಷ್ಟೇ, ಲಕ್ಷ್ಮಿ ಎದ್ದು ಎದ್ದು ಫುಲ್ಲು ಕಳ್ಕಳೆ ಆಗಿ ಫುಲ್ಲು ಮುಖ ತುಂಬಾ ಆ ಕಳೆ, ಎಷ್ಟಂಗೆ ಕಳೆ ಕಾಣಿಸುತ್ತೆ ಅಂದ್ರೆ ಅಷ್ಟು ಲಕ್ಷಣ ಕಾಣಿಸುತ್ತೆ ಲಕ್ಷ್ಮೀ ದೇವಿಗೆ. ಅಂಡ್ ಕೊನೆಗೆ ಆ ಪೂಜೆ ಎಲ್ಲ ಮಾಡಿದ್ಮೇಲೆ ತೆಂಗಿನಕಾಯಿನ ಈ ರೀತಿ ಮಾಡಿ ಆ ಪ್ರಕುಲ್ಗೆ ಕೊಟ್ಟೆ. ಪ್ರಕುಲ್ ಒಂದೇ ಏಟಿಗೆ ಹೊಡೆದಿದ್ದಾನೆ, ನನ್ಗೆ ಶಾಕ್ ಆಯ್ತು. ಇಲ್ಲ ನಾನು ಹೊಡಿತೀನಿ ಹೊಡಿತೀನಿ ಕೊಡು ಕೊಡು ಅಂತ ಹೇಳ್ತಿದ್ದೆ. ನಾನೇ ಸುಮ್ನೆ ಇರೋ, ನಿನಗ್ ಬರಲ್ಲ ಆಗಲ್ಲ ಅಂತ ಹೇಳ್ತಾ ಇದ್ದೆ. ಅವನು ಒಂದೇ ಇದಕ್ಕೇನೆ ರೌಂಡ್ ಶೇಪ್ ಅಲ್ಲಿ ಹೊಡೆದ್ಬಿಟ್ಟಿದ್ದಾನೆ. ಅದನ್ನೇ ನೋಡ್ತಾ ಇದ್ವಿ ಎಲ್ಲ, ಎಷ್ಟ್ ಚೆನ್ನಾಗ್ ಹೊಡೆದಿದ್ದಾನೆ, ಅದು ಒಂದೇ ಏಟಿಗೆ ತೆಂಗಿನಕಾಯಿನ ಹೊಡೆದಿದ್ದಾನೆ ಅಂತ. ಅಂಡ್ ಇಷ್ಟೆಲ್ಲ ಆದ್ಮೇಲೆ ತುಂಬಾ ಸಮಾಧಾನ ಆಗೋಯ್ತು, ಪೂಜೆ ಎಲ್ಲ ಕರೆಕ್ಟ್ ಆಗಾಯ್ತು, ಆ ನೆಮ್ಮದಿಯಿಂದ ಆಯ್ತು, ಪ್ರಶಾಂತವಾಗಾಯ್ತು ಅನ್ನೋದು. ಕೊನೆಗೆ ಆ ಮಂಗಳಾರತಿ ಕೊಟ್ಬಿಟ್ಟು ಸೊ ಪೂಜೆನ ಬೆಳಗಿನ ಬೆಳಗ್ಗೆ ಬೆಳಗಿನ ಪೂಜೆನ ಮುಗಿಸಿದ್ವಿ. ಅಂಡ್ ಸಂಜೆ ಕೂಡ ರೆಡಿ ಆಗೋದು, ಮತ್ತೆ ಇನ್ನೊಂದ್ಸಲ ಪೂಜೆ ಮಾಡೋದು ಅವು ಕೂಡ ಇರುತ್ತೆ. ಅದನ್ನ ನೀವು ನೆಕ್ಸ್ಟ್ ಆ ನಾನು ಪಾರ್ಟ್ ಟೂ ವ್ಲಾಗ್ ನಲ್ಲಿ ನಾನು ಆ, ಹಾಕ್ತೀನಿ ನಾನು. ಸೊ ಇದಿಷ್ಟು ಪಾರ್ಟ್ ಒನ್ ವ್ಲಾಗ್ ಆಗಿರತ್ತೆ. ಆಮೇಲೆ ಒಬ್ಬೊಬ್ರೆ ಮಂಗಳಾರತಿ ಎಲ್ಲ ತಗೊಳ್ತಾ ಇದ್ರು. ಅಂಡ್ ಇದಾದ್ಮೇಲೆ ತಿನ್ನೋದಕ್ಕಿಂತ ಮುಂಚೆನೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಇಲ್ಲೇ ಗಣೇಶ ದೇವಸ್ಥಾನಕ್ಕೆ ಹೋಗಿ ಆ ಬಂದ್ವಿ. ಆ ಹೊಟ್ಟೆ ಹಶು ಬೇರೆ ಆಗ್ತಾ ಇತ್ತು. ಸೊ ಲಕ್ಷ್ಮೀ ದೇ ಇದು ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡ್ವಿ. ಬಟ್ ಇವತ್ತು ತುಂಬಾ ರಶ್ ಇರುತ್ತೆ ಅಂದ್ಬಿಟ್ಟು ಆ, ಗಣೇಶ ದೇವಸ್ಥಾನಕ್ಕೆ ಆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗ್ಬಿಟ್ಟು ಬಂದ್ವಿ. ಇದಾದ್ಮೇಲೆ ನಾನು ಒಂದ್ ಆಗ್ಲೇ ಹೇಳ್ದಂಗೆ ಕತೆನ ಆ, ಓದ್ದೆ. ಸೊ ಕತೆನ ಓದ್ಬಿಟ್ಟು ಆ ಒಂದ್ ಸ್ವಲ್ಪ ಹೊತ್ತು ಆ, ಒಂದ್ ನಿಮಿಷ ಕೂತ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಊಟ ಮಾಡಿದ್ದಾಯ್ತು.
ಅಂಡ್ ನೋಡ್ತಾ ಇದ್ದೀರಲ್ಲ, ಈ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸಬ್ ವಿಡಿಯೋ ನೋಡ್ತಿದ್ದೀರಾ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಮುಗೀತು, ಕೊನೆಗೆ ತೀರ್ಥ ಆ ಮಂಗಳಾರತಿ ಎಲ್ಲ ತಗೊಂಡಿದ್ದಾಯ್ತು. ಇದಾದ್ಮೇಲೆ ಕತೆ ಓದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ ಬರ್ಬೇಕು. ಆ, ಇಲ್ಲೇ ಮನೆ ಹತ್ರನೇ ಗಣೇಶ ದೇವಸ್ಥಾನ ಇದೆ, ಹೋಗ್ಬಿಟ್ಟು ಬರ್ಬೇಕು. ಸಂಜೆಗೆ ಸ್ಯಾರಿ ಯಾವ್ದು ಅಂತ ಇನ್ನೂ ಆ ಏನು ಇನ್ನೂ ಪ್ಲಾನ್ ಮಾಡಿಲ್ಲ. ವಾರ್ಡ್ರೋಬ್ ತೆಗ್ದಾಗ ಯಾವ್ದು ಚೆನ್ನಾಗ್ ಕಾಣಿಸುತ್ತೆ, ಕೈಗೆ ಯಾವ್ದು ಸಿಗುತ್ತೆ, ಚೆನ್ನಾಗಿರೋದು ಒಂದ್ ಸೆಲೆಕ್ಟ್ ಮಾಡ್ಬಿಟ್ಟು ಹಾಕೊಂಡ್ ಉಟ್ಕೊಳ್ಳೋದು ಅಷ್ಟೇ ಸೀರೆ. ಸೊ ನಮ್ಮನೆ ಲಕ್ಷ್ಮಿ ಹಬ್ಬ ಹೀಗ್ ನಡೀತು. ಸೊ ಹೇಗಿದೆ ನಮ್ಮ ಡೆಕೋರೇಷನ್ ಹಬ್ಬ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಕಾಯ್ತಾ ಇರ್ತೀನಿ ನಾನು. ಅಂಡ್ ನನ್ಗೆ ಈ ಹೊಸ್ಲು ಮೇಲ್ಗಡೆ ಆ ಹೂವಿನ ಹಾರ ಮತ್ತೆ ತುಳಸಿದು ಆ ಹಾರ ಮತ್ತೆ ಆ ಮಾವಿನೆಲೆ ತೋರಣ ಇವೆಲ್ಲ ನೋಡಿ ಏನೋ ಒಂಥರ ಕಣ್ಣಿಗೆ ಏನೋ ಒಂಥರ ಸಂತೋಷ. ಅದು ನನಗೆ ತುಂಬಾನೇ ಇಷ್ಟ ಆಗೋಯ್ತು. ಬತ್ತು ತೋರಣನೂ ಅಷ್ಟೇ ತುಂಬಾ ಚೆನ್ನಾಗಿ ಆ ಆಚೆ ಕಡೆ ಕಾಣಿಸ್ತಾ ಇತ್ತು. ತುಂಬಾ ಜನ ಕೇಳ್ತಿದ್ರೆ ಎಲ್ ಸಿಗತ್ತೆ ಅಂತ. ಎಲ್ಲಾ ಕಡೆನೂ ಸಿಗುತ್ತೆ, ಆ ಗ್ರಂಥಿಗೆ ಅಂಗಡಿಲಿ, ಬೇ ಮಾರ್ಕೆಟ್ ಅಲ್ಲೂ ಕೂಡ ಸಿಗುತ್ತೆ. ನಾವು ತಂದಿದ್ದು ಮಾರ್ಕೆಟ್ ಅಲ್ಲೇ ತಂದಿದ್ದು. ಸ್ವಲ್ಪ ಬಾರ್ಗೇನ್ ಮಾಡಿದ್ರೆ ಕಡಿಮೆಗೆ ಕೊಡ್ತಾರೆ. ಮತ್ತೆ ಆನ್ಲೈನ್ ಅಲ್ಲೂ ಕೂಡ ಸಿಗುತ್ತೆ ನಿಮ್ಗೆ. ಓಕೆನಾ, ಆನ್ಲೈನ್ ಅಲ್ಲೂ ಕೂಡ ನೀವು ಪರ್ಚೇಸ್ ಮಾಡಬಹುದು.
ಪೂರ್ವದಲ್ಲಿ ಸತ್ಯಲೋಕವಾಸಿಗಳಾದ ಋಷಿವರ್ಯರೆಲ್ಲರೂ ಕೈಲಾಸ ಪರ್ವತದಲ್ಲಿ ನಾನಾ ವಿಧವಾದ ಮಣಿಗಳಿಂದಲೂ ಪಾಟೀಲ, ಅಶೋಕ, ದೇವಹೊನ್ನೆ, ಖರ್ಜೂರ, ಪಗಡ ಮುಂತಾದ ವೃಕ್ಷಗಳಿಂದ ನಿಬಿಡವಾಗಿಯೂ ಕುಬೇರಾದಿ ಸಮಸ್ತ ಗಣಸಮೂಹದಿಂದಲೂ ತೀರ್ಥ.
ನಾನು, ಅಮ್ಮ, ಲಶಿಕಾ, ತಂಗಿ ಅಲ್ಲೇ ಕೂತ್ಕೊಂಡು ನಾನು ಕತೆನ ಓದ್ತಾ ಇದ್ದೆ. ಲಶಿಕಾ ಕೂಡ ಕೇಳಿಸ್ಕೊತಾ ಕೇಳಿಸ್ಕೊತಾ ಇದ್ಲು, ಅಮ್ಮ ಏನೋ ಓದ್ತಿದ್ದಾರೆ, ಏನೋ ಓದ್ತಿದ್ದಾರಲ್ಲ ಅಂತ. ಅವಳಿಗೇನೋ ಅರ್ಥ ಆಗಲ್ಲ, ಸೊ ಕೇಳಿಸ್ಕೊತಾ ಇದ್ಲು. ಆ ಈ ಅಂದ್ರೆ ಯಾರೇ ಈ ಕತೆನ ಆ ಅಂದ್ರೆ ಯಾರೇ ಈ ಹಬ್ಬನ ಮಾಡಿದ್ರು ಕೂಡ ಒಂದು ಒಳ್ಳೆ ಮನ್ಸಿಂದ, ಪರಿಶುದ್ಧವಾದ ಮನ್ಸಿಂದ, ಗ್ರ್ಯಾಂಡು ಸಿಂಪಲ್ ಅಂತ ಏನಲ್ಲ, ಪರಿಶುದ್ಧವಾದ ಮನಸ್ಸಿನಿಂದ ನಿಷ್ಠೆಯಿಂದ ದೇವರಿಗೆ ಪೂಜೆ ಮಾಡಿದ್ರೆ ಲಕ್ಷ್ಮಿಗೆ ಫಲಗಳು ದೇವ್ರೇ ಆ ಕೊಡ್ತಾಳೆ ಅಂತ ಆ ಕಥೆಯಲ್ಲಿ ಇತ್ತು. ಸೊ ನಾವ್ ಏನ್ ಗ್ರ್ಯಾಂಡು ಸಿಂಪಲ್ ಅಂತ ಇದು ನಮ್ಮ ಖುಷಿಗೋಸ್ಕರ ಅಷ್ಟೇ ನಾವು ಮಾಡ್ಕೊಳ್ಳೋದು. ಬಟ್ ಏನೇ ಇದ್ರು ಒಂದು ಪರಿಶುದ್ಧ ಮನಸ್ಸಿನಿಂದ, ಸ್ವಚ್ಛ ಮನಸ್ಸಿನಿಂದ ದೇವರಿಗೆ ಪೂಜೆ ಮಾಡ್ಬೇಕು ಅಂತಾನೆ ಆ ಕಥೆಯಲ್ಲೂ ಕೂಡ ಇರೋದು. ಪ್ರತಿ ಇದೆಲ್ಲರಿಗೂ ಗೊತ್ತೇ ಇರುತ್ತೆ ಅಷ್ಟೇ. ನಾನೊಂದ್ ನಾನೊಂದ್ಸಲ ಹೇಳ್ದೆ. ಅಂಡ್ ಬತ್ತು ತೋರಣ ನಾನು ಆಗ್ಲೇ ಹೇಳ್ದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಮಾವಿನ ತೋರಣಗೆ, ಆ ಚೆಂಡು ಹೂವಾಗೆ, ದಾಸವಾಳ ಹೂವಾಗೆ ಒಂಥರ ಎದ್ದು ಬರೋ ತರಾನೇ ಕಾಣಿಸ್ತಾ ಇತ್ತು. ನನ್ಗಂತೂ ತುಂಬಾನೇ ಇಷ್ಟ ಆಯ್ತು ಬತ್ತದ ತೋರಣ. ಸೊ ತುಂಬಾ ಒಳ್ಳೇದು ಕೂಡ, ಹೊಸ್ಲು ಮೇಲೆ ಇದ್ದಷ್ಟು ತುಂಬಾನೇ ಒಳ್ಳೇದು. ಹಾಗೆ ತುಳಸಿ ಕಟ್ಟೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಮ್ಮ ರಂಗೋಲಿ ಕೂಡ ಬಿಡಿಸಿದ್ರು, ನಾವು ರಂಗೋಲಿ ಹಾಕಕ್ ಆಗ್ಲಿಲ್ಲ. ಸೊ ಡೆಕೋರೇಷನ್ ಇದು ಇದು ಅಂತಾನೆ ಆಗೋಗ್ಬಿಡುತ್ತಲ್ಲ, ಹಂಗಾಗಿ ರಂಗೋಲಿ ನಮ್ಗೆ ಸಂಕ್ರಾಂತಿ ಟೈಮು ಇಲ್ಲ ಯುಗಾದಿ ಟೈಮ್ಗೆ ನಾವು ಕಲರ್ ರಂಗೋಲಿ ಹಾಕೋದು, ಲಕ್ಷ್ಮಿ ಹಬ್ಬದಲ್ಲಿ ಆಗಲ್ಲ. ಸೊ ಇದು ಅಮ್ಮನೇ ಡೈಲಿ ಏನ್ ಬಿಡಿಸ್ತಾರೆ ಅದನ್ನೇ ಬಿಡಿಸ್ಬಿಟ್ಟು ಒಂದ್ ಸ್ವಲ್ಪ ಕಲರು ತಂಗಿ ಮತ್ತೆ ಅಮ್ಮ ಸೇರ್ಕೊಂಡು ಹಾಕಿದ್ದಾರೆ.
ಸೊ ಇದಿಷ್ಟು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿರುತ್ತೆ, ಬೆಳಗ್ಗಿಂದು ಪೂಜೆ ಆಗಿರುತ್ತೆ. ಅಂಡ್ ಲಶಿಕಾ ನೋಡಿ, ಆಗ್ಲಿಂದ ಪಾಪ ಅವಳ್ದು ಔಟ್ಫಿಟ್ ತೋರ್ಸಕ್ಕೆ ಆಗ್ಲಿಲ್ಲ. ಒಂದು ಶಾರ್ಟ್ ಗೋಲ್ಡ್ ನೆಕ್ಲೆಸ್ ಹಾಕಿದ್ದೆ, ಬಳೆನೂ ಹಾಕಿದ್ದೆ. ಮೇಡಮ್ ಅವರು ಹೀಗ್ ಕಾಣಿಸ್ತಿದ್ದಾರೆ. ಸೊ ಕೆಲವೊಂದು ಆ ಏನಂದ್ರೆ ಎಲ್ಲಾರ್ಗೂ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ ವಿಡಿಯೋ ಮುಖಾಂತರ. ಸೊ ನಿಮ್ಗೆ ಅಷ್ಟ ಐಶ್ವರ್ಯ ಆರೋಗ್ಯ ಸಿಗ್ಲಿ ಅಂತ ನಾನ್ ಕೇಳ್ಕೊತೀನಿ. ಹಾಗೆ ನನ್ನ ಚಾನೆಲ್ಗೂ ನಿಮ್ಮ ಆಶೀರ್ವಾದ ಹೀಗೆ ಇಲ್ಲಿ ಇನ್ನೂ ಜಾಸ್ತಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಅಂಡ್ ಲಕ್ಷ್ಮಿಗೂ ಕೂಡ ನನ್ ದೃಷ್ಟಿನೇ ಆಗೋ ತರಾನೇ ಕಾಣಿಸ್ತಾ ಇತ್ತು. ಅಷ್ಟು ಮುದ್ದಾಗಿ ಅಷ್ಟು ಕ್ಯೂಟ್ ಆಗಿ ಲಕ್ಷ್ಮೀ ದೇವಿ ಕಾಣಿಸ್ತಾ ಇದ್ಲು. ಇದಾದ್ಮೇಲೆ ಮನೆ ಹತ್ರನೇ ಇರೋ ಗಣೇಶ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಸೊ ಏನೋ ಗೊತ್ತಿಲ್ಲ, ದೇವಸ್ಥಾನದಲ್ಲಿ ತಿನ್ನೋದಕ್ಕಿಂತ ಮುಂಚೆ ಮನೆಯಲ್ಲಿ ಪೂಜೆ ಮಾಡ್ಬಿಟ್ಟು ಸೊ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ಬಂದು ತಿಂದ್ರೇನೆ ನಮ್ಗೆ ಒಂಥರ ಸಮಾಧಾನ. ಆಮೇಲೆ ಹೋಗೋಣ ಸಂಜೆ ಹೋಗೋಣ ಅಂತ ಅನ್ಕೊಂಡ್ರೆ ಅದೇನೋ ಸಮಾಧಾನನೇ ಆಗಲ್ಲ. ಪೂಜೆ ಆಗಿದ ತಕ್ಷಣನೇ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು, ಆಮೇಲೆ ಊಟ ಮಾಡ್ಬೇಕು, ಆ ಹಬ್ಬದ ಊಟ ಮಾಡ್ಬೇಕು. ಸೊ ಅದೇ ನಮ್ಗೆ ಇಷ್ಟ. ಸೊ ಇನ್ನ ಹಬ್ಬದ ಐಟಮ್ಸ್ ಏನೇನ್ ಮಾಡಿದ್ವಿ ಅಂದ್ರೆ ಒಂದ್ ಕಡೆಯಿಂದ ಹೇಳ್ಕೊಂಡ್ ಹೋಗ್ತೀನಿ. ಮಾಮೂಲಿ ಉಪ್ಪು, ಉಪ್ಪಿನಕಾಯಿ ಎಲ್ಲ ಇರುತ್ತೆ. ಹಾಗೆ ಕೋಸಂಬರಿ, ಬೀನ್ಸ್ ಪಲ್ಯ, ಆಮೇಲೆ ಆಲೂಗಡ್ಡೆದು ಮಸಾಲೆದು ಬರುತ್ತಲ್ಲ ಆ ಸೈಡ್ಗೆ ಕೂಟ್ ತರ ಅದೊಂದ್ ಮಾಡಿದ್ವಿ. ಆಮೇಲೆ ಒಬ್ಬಟ್ಟು, ತುಪ್ಪ, ಚಿತ್ರಾನ್ನ, ಆ ಇದು ಪೈನಾಪಲ್ ರವಾ ಕೇಸರಿ ಬಾತು, ಹಾಗೆ ಒಂದ್ ಸೌತೆಕಾಯಿ ಎಲ್ಲ ನನ್ಗೆ ಮರ್ತೋಗ್ಬಿಟ್ಟೈತೆ. ಆಮೇಲೆ ವೈಟ್ ರೈಸು, ಆ ಒಬ್ಬಟ್ಟಿನ ರಸಮು, ಬೆಂಡೆಕಾಯಿ ಮಜ್ಜಿಗೆ ಹುಳಿ, ವಿಳೆದೆಲೆ ಬೋಂಡ, ಮೆಣಸಿನ್ಕಾಯಿ ಬೋಂಡ, ಆಮೇಲೆ ಇನ್ನೊಂದೇನೋ ಬಿಟ್ಟಿದೀನಿ ನಾನು, ಆ ವಡೆ, ಹಪ್ಳ, ಮತ್ತೆ ವಡೆ ಅಲ್ಲ ಸಾರಿ, ಬರೀ ಆ ಈ ವಡೆ ಇದು ಇದಂತಾರಲ್ಲ ಬೋಟಿ ತರ ಬರುತ್ತಲ್ಲ ಅದೊಂದು. ಸೊ ಇದಿಷ್ಟನ್ನು ಮೇಲ್ಗಡೆ ಫಸ್ಟ್ ಫ್ಲೋರ್ ಅಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇದೀವಿ. ಸೊ ಈ ಸಲ ಡಿಫ್ರೆಂಟ್ ಆಗಿ ಮೇಲ್ಗಡೆ ಕೂತ್ಕೊಂಡು ಯಾವತ್ತೂ ಮಾಡಿರ್ಲಿಲ್ಲ. ಸೊ ಫಸ್ಟ್ ಫ್ಲೋರ್ಗೆ ಹೋಗ್ಬಿಟ್ಟು ಮೇಲ್ಗಡೆ ಹಾಲ್ ಇದೆಯಲ್ಲ ಅಲ್ಲಿ ಬಾಗಿಲು ತೆಕ್ಕೊಂಡು ಊಟ ಮಾಡ್ತಾ ಇದ್ವಿ. ಎಲ್ಲ ಅಲ್ಲಿಗೆ ತಗೊಂಡೋಗ್ಬಿಟ್ಟು ಬಾಳೆಲೆ ಊಟ ಮಾಡ್ತಾ ಇದೀವಿ. I hope ಈ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಸುತ್ತೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಮತ್ತೆ ನಾನು ಪಾರ್ಟ್ ಟೂ ವ್ಲಾಗ್ ಅಲ್ಲಿ ಸಿಗ್ತೀನಿ. ಹೇಗ್ ರೆಡಿ ಆಗಿದ್ದೀನಿ ಸ್ಯಾರಿಲಿ ಅಂತ ನೀವು ನೆಕ್ಸ್ಟ್ ಪಾರ್ಟ್ ಅಲ್ಲಿ ನೋಡ್ಬೋದು. ಮತ್ತೆ ಸಿಗೋಣ. Bye bye. Thanks for watching.